ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಶೋಕ್ ರೈತ ಮಿತ್ರರೇ, ಅಶೋಕ್ ಅಗ್ರಿ ಸ್ಟುಡಿಯೋಗೆ ಮತ್ತೊಮ್ಮೆ ಸ್ವಾಗತ. ಸೊ ತುಂಬ ದಿನಗಳ ನಂತರ ಮತ್ತೊಂದು ವಿಡಿಯೋವನ್ನು ಮಾಡಿದ್ದೇವೆ. ಕಾರಣಾಂತರಗಳಿಂದ ವಿಡಿಯೋಗಳನ್ನು ಮಾಡಲು ಸಾಧ್ಯವಾಗ್ತಾ ಇರಲಿಲ್ಲ. ಸೊ ಈ ವಿಡಿಯೋದಲ್ಲಿ ನಿಮಗೆ ಮೇಯ್ನ್ಲಿ ಅಂದರೆ ಡೈರಿ ಫಾರ್ಮ್ಗಳಲ್ಲಿ ಕಾಮನ್ ಆಗಿ ನಾವು ಇಟ್ಕೋಬೇಕಾದಂತಹ ಕೆಲವೊಂದು ಔಷಧಿಗಳು ಅಂತಂದರೆ ಡೈರಿ ಫಾರ್ಮಲ್ಲಿ ಹಸುಗಳಿಗೆ ಬರುವಂತಹ ಅಥವಾ ಕರುಗಳಿಗೆ ಬರುವಂತಹ ಕೆಲವು ಕಾಮನ್ ಪ್ರಾಬ್ಲಮ್ಸ್ ಏನಿರುತ್ತೆ. ಸೊ ಕಾಮನ್ ಆಗಿ ಡೈರಿ ಫಾರ್ಮ್ಸು ಸಿಟಿಗಳಲ್ಲಿ ಇರೋದು ಕಡಿಮೆ. ಸೊ ಹಳ್ಳಿಗಾಡುಗಳಲ್ಲಿ ಅಥವಾ ಎಲ್ಲೋ ದೂರದ ತೋಟದ ಮನೆಗಳಲ್ಲಿ ಸೊ ನಮ್ಮ ಒಂದು ಡೈರಿ ಫಾರ್ಮ್ಗಳಿರ್ತವೆ. ಆ ಡೈರಿ ಫಾರ್ಮ್ಗಳಿಗೆ ಅಂದರೆ ಮಧ್ಯರಾತ್ರಿಯಲ್ಲಿ ಯಾವುದೋ ತೊಂದರೆ ಬಂದರೆ ನಾವು ಮತ್ತೆ ಅಲ್ಲಿ ಟೌನ್ಗೆ ಹೋಗ್ಬಿಟ್ಟು ಅಂದರೆ ವೆಟರ್ನರಿ ಮೆಡಿಕಲ್ಸ್ಗೆ ಹೋಗ್ಬಿಟ್ಟು ನಾವು ಮೆಡಿಸಿನ್ಸನ್ನು ತಂದು ಹಾಕೋದು ತುಂಬ ಲೇಟ್ ಆಗುವಂಥ ಚಾನ್ಸಸ್ ಇರೋದ್ರಿಂದ ಕಾಮನ್ನಾಗಿ ಪ್ರತಿ ಡೈರಿ ಫಾರ್ಮಲ್ಲಿ ನಾವು ಇಟ್ಕೋಬೇಕಾದಂಥ ಒಂದು ಕೆಲವೊಂದು ಸಾಮಾನ್ಯ ಔಷಧಿಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಇದನ್ನು 2 ಪಾರ್ಟಲ್ಲಿ ನಾನು ಡಿವೈಡ್ ಮಾಡ್ತೀನಿ. ಸೊ ಫಸ್ಟ್ ಬಂದುಬಿಟ್ಟು ಕರುಗಳಿಗೆ, ಅಂದರೆ ಚಿಕ್ಕ ಚಿಕ್ಕ ಕರುಗಳಿಗೆ ನಾವು ಯಾವ ರೀತಿ ಮೆಡಿಸಿನ್ಸನ್ನು ಇಟ್ಕೊಂಡ್ರೆ ಸೊ ಕರುಗಳನ್ನು ಡೆವಲಪ್ ಮಾಡ್ಕೋಬೋದು. ಅದೇ ರೀತಿ ಹಸುಗಳಿಗೆ ಕಾಮನ್ನಾಗಿ ಅವುಗಳಿಗೆ ಯಾವ್ಯಾವ ಔಷಧಿಗಳು ಬೇಕಾಗಿರುತ್ತೆ ಅಂದರೆ ಸಾಮಾನ್ಯವಾಗಿ ಬರುವಂಥ ರೋಗಗಳಿಗೆ ನಾವು ಮುಖ್ಯವಾಗಿ ಔಷಧಿಗಳನ್ನು ಯಾವ ಇಟ್ಕೋಬೇಕು, ಒಂದು ವೇಳೆ ಇಟ್ಕೊಂಡಿದ್ದೆ ಆದರೆ ನಾವು ಯಾವ ರೀತಿ ಅದನ್ನು ಬಳಕೆ ಮಾಡಬೇಕು ಮತ್ತು ಅದು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋನ ಹೇಳ್ತೀನಿ. ಫಸ್ಟ್ ಪಾರ್ಟ್ ಬಂದುಬಿಟ್ಟು ನಾವಿಲ್ಲಿ ಕರುಗಳಿಗೆ. ಸೊ ಈಗ ಯಾರೆಲ್ಲ ಡೈರಿ ಫಾರ್ಮನ್ನು ಹೊಸದಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಮತ್ತು ಈಗ ಆಲ್ರೆಡಿ ಮಾಡ್ತಾ ಇದ್ದೀರಾ, ಸೊ ಆ ಡೈರಿ ಫಾರ್ಮನ್ನು ಸ್ವಲ್ಪ ಲಾರ್ಜ್ ಸ್ಕೇಲ್ಗೆ ತೊಗೊಂಡೋಗ್ಬೇಕು ಅಂತಕ್ಕಂಥವ್ರು ಮೇಯ್ನ್ಲಿ ಮಾಡುವಂತಹ ಮೇಯ್ನ್ ಕಾನ್ಸಂಟ್ರೇಷನ್ ಕರುಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಯಾಕೆ ಅಂತಂದರೆ ಸೊ ನಾವು ಒಂದೇ ಸಲ ನೂರಾರು ಹಸುಗಳನ್ನು ತಂದು ಕಟ್ಟಲಿಕ್ಕೆ ಕ್ಯಾಪಿಟಲ್ ಬಂಡವಾಳವನ್ನು ಇನ್ವೆಸ್ಟ್ ಮಾಡಲಿಕ್ಕಾಗಲ್ಲ. ಸೊ ಅದರಿಂದ ಇರತಕ್ಕಂಥ 4-5 ಹಸುಗಳಿಂದ ಒಂದರಿಂದ ಮತ್ತೊಂದು, ಮತ್ತೊಂದರಿಂದ ಮಗದೊಂದು ಮಾಡ್ತಾ ಮಾಡ್ತಾ ಡೆವಲಪ್ ಮಾಡುವಂತಹ ಉದ್ದೇಶ ಇರುವಂಥವರು ಫಸ್ಟ್ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಕರುಗಳ ಮೇಲೆ, ಅಂದರೆ ಹೆಣ್ಣು ಕರುಗಳ ಮೇಲೆ. ಹುಟ್ಟಿದಂತಹ ಹೆಣ್ಣು ಕರುಗಳಿಗೆ ಅವ್ರಿಗೆ ಯಾವುದೇ ರೀತಿ ಪಾಲನೆ ಪೋಷಣೆ ಮಾಡಬೇಕು ಅನ್ನೋದ್ರ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ಸೊ ಯಾವ ರೀತಿ ಔಷಧಿಗಳನ್ನು ನಾವು ಇಟ್ಕೊಂಡು ಅವುಗಳನ್ನು ಬಳಕೆ ಮಾಡಬೇಕು, ಮೇಯ್ನ್ಲಿ ಆಗಿ ಅವುಗಳಿಗೆ ಯಾವ ಒಂದು ರೋಗಗಳು ಬರ್ತವೆ ಅನ್ನೋದನ್ನು ನಾವು ಕನ್ಸಿಡರ್ ಮಾಡಬೇಕು. ಅದರ ಒಂದು ಜೀವನ ಚಕ್ರವನ್ನು ನಾವು ತಿಳ್ಕೊಬೇಕಾಗಿರುತ್ತೆ. ಸೊ ಅಂಥದ್ರಲ್ಲಿ ಮೇಯ್ನ್ ನಾವು ಇವತ್ತು ಮಾತಾಡ್ತಕ್ಕಂಥದ್ದು ಕರುಗಳಿಗೆ ಬೇಕಾದಂತಹ ಮುಖ್ಯ ಔಷಧಿಗಳು, ಅದರಲ್ಲಿ ಯಾವ್ಯಾವನ್ನು ನಾವು ಬಳಕೆ ಮಾಡಬೇಕು ಅನ್ನೋದನ್ನು ಸೊ ನಾವು ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ನೇದು ಕರುಗಳಿಗೆ ಬರ್ತಕ್ಕಂತಹ ಒಂದು ರೋಗಗಳಿಗೆ ಸಂಬಂಧಪಟ್ಟಂತೆ ಮೊದಲನೇ ಸಮಸ್ಯೆ ಅಂತಂದರೆ ಕಾಮನ್ನಾಗಿ ಜಂತು ಹುಳುವಿನ ಸಮಸ್ಯೆ. ಸೊ ಇದು ಪರಾವಲಂಬಿ ಜೀವಿಗಳು ಅಂತ ಅಂದರೆ ಬೇರೆ ಒಂದು ಜೀವಿಗಳ ಮೇಲೆ ಅವಲಂಬಿತವಾಗುವಂತಹ ಜೀವಿಗಳು ಈ ಒಂದು ದೇಹದಲ್ಲಿ, ಕರುವಿನ ದೇಹದಲ್ಲಿ ಸೊ ಒಂದು ಬೆಳವಣಿಗೆಯನ್ನು ಕುಂಠಿತಗೊಳಿಸ್ತಕ್ಕಂತಹ ಕೆಲಸವನ್ನು ಮಾಡ್ತವೆ. ಸೊ ಇವುಗಳನ್ನು ನಾವು ನಿವಾರಣೆ ಮಾಡಿಕೊಂಡ್ರೆ ಕರುಗಳ ಒಂದು ಬೆಳವಣಿಗೆ ಅನ್ನೋದು ಶೀಘ್ರವಾಗುತ್ತೆ, ಡೈರಿ ಫಾರ್ಮ್ ಅನ್ನೋದು ಬೇಗನೆ ಡೆವಲಪ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆದ್ದರಿಂದ ಈ ಒಂದು ಜಂತು ಹುಳಿನ ಸಮಸ್ಯೆಯನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಯಾವ ಒಂದು ಔಷಧಿಯನ್ನು ಬಳಸಬೇಕು. ಈಗಾಗಲೇ ನೀವು ಬಳಸಿರ್ತೀರ ಆಲ್ಬೆಂಡಜೋಲು, ಫೆನ್ಬೆಂಡಜೋಲು ಈ ರೀತಿ ಟ್ಯಾಬ್ಲೆಟ್ಸ್ಗಳನ್ನು ಬಳಸಿರ್ತೀರಾ. ಸೊ ಇವುಗಳಿಂದಲೂ ಸಹ ಅದು ನಿವಾರಣೆ ಆಗಿಲ್ಲ. ಸೊ ಯಾವ ರೀತಿ ಇರುತ್ತೆ ಅಂತಂದರೆ ತೀರಾ ಸಣ್ಣಕ್ಕಿರುತ್ತೆ, ಹೊಟ್ಟೆ ದಪ್ಪಾಗಿರ್ತಕ್ಕಂಥದ್ದು, ಹಲವಾರು ರೀತಿಯಲ್ಲಿ ಆ ಒಂದು ಕರು ಅಂದ ಅನ್ನೋದೇ ಕೆಟ್ಟೋಗಿರುತ್ತೆ. ಅಂಥ ಒಂದು ಸಮಸ್ಯೆ ಜಂತುಹುಳಿನ ಸಮಸ್ಯೆ ಆಗಿರುತ್ತೆ. ಸೊ ಕರು ಎಷ್ಟೇ ಆಹಾರವನ್ನು ತೆಗೆದುಕೊಂಡರೂ ಅದು ಪೋಷಣೆ ಒಳಗಾಗದೆ, ಆ ಪೋಷಣೆ ಸಿಗದೆ ಕರು ತೀರಾ ಸಣಕಲವಾಗಿಬಿಟ್ಟು ಅದರ ಅಭಿವೃದ್ಧಿ ಅನ್ನೋದು ಕುಂಠಿತಗೊಳಿಸ್ತದೆ. ಸೊ ನಾವು ಇದಕ್ಕೆ ಏನೆಲ್ಲ ಮಾಡಬೇಕು, ಔಷಧಿಯನ್ನು ಕೊಡಬೇಕು ಅನ್ನೋದನ್ನು ಮೇಯ್ನ್ ನಾವು ಕನ್ಸಿಡರ್ ಮಾಡೋದಾದರೆ, ಫಸ್ಟ್ ನೀವು ಯಾವೇ ಮೆಡಿಸಿನ್ಸ್ ಕೊಟ್ಟಿದ್ರು ಸಹ ಅವು ಕೆಲಸ ಮಾಡಿರೋದಿಲ್ಲ. ಸೊ ಮೇಯ್ನಾಗಿ ನಿಮ್ಮ ಒಂದು ಡೈರಿ ಫಾರ್ಮಲ್ಲಿ ಇಟ್ಕೊಂಡು ಕರುಗಳ ಡೆವಲಪ್ಮೆಂಟ್ಗೋಸ್ಕರ ಒಂದು ಔಷಧಿಯನ್ನು ಮೇಂಟೈನ್ ಮಾಡಿ. ಸೊ ಅದು ಯಾವುದು ಅಂತಂದರೆ ಪೈಪರ್ಜಿನ್ ಲಿಕ್ವಿಡನ್ನು. ಪೈಪರ್ಜಿನ್ ಲಿಕ್ವಿಡನ್ನು ನೀವು ಇಟ್ಕೊಂಡಿದ್ದೇ ಆದರೆ ನಿಮ್ಮ ಕರುಗಳಿಗೆ ಜಂತು ಹುಳುವಿನ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ಖಂಡಿತ ಇದು ಒಂದು ನಾನು ಗನ್ ಶಾಟಲ್ಲಿ ಹೇಳೋದಾದರೆ ಪೈಪರ್ಜಿನ್ ಲಿಕ್ವಿಡ್ ಕೆಲಸ ಮಾಡಿದಂತೆ ಬೇರೆ ಯಾವುದನ್ನು ಕೆಲಸ ಮಾಡಲ್ಲ ಕರುಗಳ ಒಂದು ಜಂತು ಹುಳುವಿನ ಸಮಸ್ಯೆಗೆ. ಈ ವಾಮ್ ರೋಗಕ್ಕೆ, ಅಂದರೆ ವಾಮ್ಸ್ ಅಂದರೆ ಜಂತು ಹುಳುಗಳ ಒಂದು ಇದಕ್ಕೆ ಕೆಲಸ ಮಾಡ್ತಕ್ಕಂಥದ್ದು ಇದು. ಅದು ಲಿಕ್ವಿಡನ್ನು ನಾವು ಯಾವ ರೀತಿ ಕೊಡಬೇಕು ಅಂತಂದರೆ ಒಂದು 10 kg weight ಇರತಕ್ಕಂತಹ ಕರುವಿಗೆ ಒಂದು 3 mg 3 gram, so ಅದು ಸಾಕಾಗುತ್ತೆ. ಸೊ ಇದು ಯಾವಾಗ ಸ್ಟಾರ್ಟ್ ಮಾಡಬೇಕು ಅಂದರೆ ಮೇಯ್ನ್ಲಿ ನೀವು ಕರು ಹುಟ್ಟಿದಂತಹ 7ನೇ ದಿನದಲ್ಲೇ ಸ್ಟಾರ್ಟ್ ಮಾಡ್ಬೋದು, 7 ಡೇಸಿಂದಲೇ ಸ್ಟಾರ್ಟ್ ಮಾಡ್ಬೋದು. ಅದಾದ ನಂತರ ಪ್ರತಿ ತಿಂಗಳು one time, every month up to 6th month ತನಕ, 6 ತಿಂಗಳ ತನಕ ಕೊಟ್ಟು ಆ 6 ತಿಂಗಳ ನಂತರ ಬೇರೆ ಯಾವುದೇ ಔಷಧಿ ಕೊಟ್ಟರು ಸಹ ಕರುಗಳಿಗೆ ಸೊ ಆ ಒಂದು ಜಂತು ಹುಳುವಿನ ಸಮಸ್ಯೆ, ಆ ವಾಮ್ ಇನ್ಫೆಸ್ಟೇಷನ್ಸ್ ಅನ್ನೋದು ಕ್ಲಿಯರ್ ಆಗುತ್ತೆ. ಸೊ ಅದು ಯಾವುದೇ ತೊಂದರೆ ಇರೋದಿಲ್ಲ. ಈ ಒಂದು ವಾಮ್ ಇನ್ಫೆಸ್ಟೇಷನ್ ಆದ ನಂತರ ನೆಕ್ಸ್ಟ್ ಯಾವುದು ಬರುತ್ತೆ ಮೇಯ್ನ್ ಈ ಒಂದು ಕರುಗಳಲ್ಲಿ ಅಂತಂದರೆ ಬೇದಿ ಸಮಸ್ಯೆ ಅಂತಕ್ಕಂಥದ್ದು, ಲೂಸ್ ಮೋಷನ್ ಆಗ್ತಾ ಇರ್ತಕ್ಕಂಥದ್ದು. ಲೂಸ್ ಮೋಷನನ್ನು ನಾವು ಯಾವ ರೀತಿ ಕಂಡ್ರೆ ಅದು ಕಾಮನ್ನಾಗಿ ಹಾಲು ಹೆಚ್ಚಿನ ಕುಡಿದಾಗ ಅದು ಒಂದಾಗಿದೆ ಅನ್ನೋದು ಮತ್ತೊಂದು ರೀತಿ ಆಗುತ್ತೆ. ಅದೇ ತೆಳುವಾದಂತಹ ಸಗಣಿಯನ್ನು ಇಡ್ತಕ್ಕಂಥದ್ದು. ಸೊ ಈ ಒಂದು ತೆಳುವಾದ ಸಗಣಿ ಇಡೋದ್ರಿಂದಲೂ ಸಹ ಕರುಗಳ ಒಂದು ಬೆಳವಣಿಗೆ ಅಂತಕ್ಕಂಥದ್ದು ಕುಂಠಿತವಾಗುತ್ತೆ. ಕುಂಠಿತವಾದರೆ ಸೊ ಅವುಗಳ ಶೀಘ್ರ ಬೆಳವಣಿಗೆ ಸಾಧ್ಯವಾಗೋದಿಲ್ಲ. ಸೊ ನಾವು ಈ ಒಂದು ತೆಳುವಾದಂತಹ ಬೇದಿ ಸಮಸ್ಯೆಗೆ ನಾವು ಯಾವ ಒಂದು ಮೆಡಿಷನನ್ನು ಕೊಟ್ಟರೆ ಬೇಗನೆ ವಾಸಿಯಾಗುತ್ತೆ ಅನ್ನೋದನ್ನು ನೋಡೋದಾದರೆ ಲೋಪರ್ಮೈಡ್ ಅಂತಕ್ಕಂಥ ಒಂದು ಮೆಡಿಷನ್ ಇದೆ, ಟ್ಯಾಬ್ಲೆಟ್ ಇದೆ. ಲೋಪರ್ಮೈಡ್ ಅಥವಾ ಆ್ಯಂಡಿಯಾಲ್ ಲೋಪರ್ಮೈಡ್ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಬೆಳಿಗ್ಗೆ 2, ಸಾಯಂಕಾಲ 2 ಟ್ಯಾಬ್ಗಳನ್ನು ಕೊಟ್ಟಿದ್ದೆ ಆದರೆ ಖಂಡಿತ ನಿಮ್ಮ ಕರುವಿನ ಬೇದಿ ಸಮಸ್ಯೆ ಅನ್ನೋದು ಖಂಡಿತ ನಿವಾರಣೆ ಆಗುತ್ತೆ. ಸೊ ಇದು ಅಂದರೆ ಶೀಘ್ರವಾಗಿ ಕೆಲಸ ಮಾಡ್ತಕ್ಕಂತಹ ಮುಖ್ಯ ಟ್ಯಾಬ್ಲೆಟ್ಗಳು ಲೋಪರ್ಮೈಡ್ ಮತ್ತು ಆ್ಯಂಡಿಯಾಲ್, ಇವೆರಡನ್ನೂ ಸಹ ನೀವು ಇಟ್ಕೊಂಡು, ಅಂದರೆ ಕಾಮನ್ನಾಗಿ ಡೈರಿ ಫಾರ್ಮ್ಗಳಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಅವುಗಳನ್ನು ನಾವು ಬಂದ ಅಂದರೆ ರೋಗ ಬಂದ ತಕ್ಷಣ ಅದನ್ನು ನಾವು ಅನುಸರಿಸಬಹುದು, ಆಚರಿಸಬಹುದು. ಆಚರಣೆ ಮಾಡಿದಾಗ ಏನಾಗುತ್ತೆ ಅಂದರೆ ರೋಗ ಅನ್ನೋದು ಬೇಗನೆ ಕಂಟ್ರೋಲ್ ಆಗುತ್ತೆ, ಪ್ಲಸ್ ನಮ್ಮ ಡೈರಿ ಫಾರ್ಮ್ ಬೆಳವಣಿಗೆ ಅನ್ನೋದು ಬೇಗನೆ ಡೆವಲಪ್ಪು ಆಗುತ್ತೆ. ಸೊ ಇಷ್ಟೇ ಅಲ್ಲದೆ ಸೊ ಈಗ ಇವೆರಡು ಅಂದರೆ ಕಾಮನ್ನಾಗಿ ಈ ಎರಡೇ ಸಮಸ್ಯೆನೇ ಕರುಗಳಲ್ಲಿ ಬರ್ತಕ್ಕಂಥದ್ದು. ಒಂದು ಲೂಸ್ ಮೋಷನ್ ಆಗಿರ್ಬೋದು, ಇನ್ನೊಂದು ವಾಮ್ ಇನ್ಫೆಸ್ಟೇಷನ್ಸ್ ಆಗಿರ್ಬೋದು. ಇವೆರಡೂ ಬರ್ತವೆ. ಇವೆರಡು ಬಿಟ್ಟರೆ ಬೇರೇನು ರೋಗಗಳು ಬರೋದು ತೀರಾ ಕಡಿಮೆ. ಸೊ ಬೇರೆ ಏನಾದರೂ ಇನ್ಫೆಕ್ಷನ್ಸ್ ಆದರೆ ಆಗಬಹುದು, ಅದಕ್ಕೆ ನೀವು ಬೇರೆ ರೀತಿಯ ಒಂದು ಮೆಡಿಸಿನ್ಸ್ ಕೊಡಬೇಕಾಗಿದೆ. ಕಾಮನ್ನಾಗಿ ಬರ್ತಕ್ಕಂಥವು ಎರಡಾಗಿರೋದ್ರಿಂದ ಈ ಎರಡು ಮೆಡಿಸಿನ್ಸನ್ನು ನೀವು ಇಟ್ಕೊಂಡ್ರೆ ತುಂಬಾ ಉತ್ತಮವಾಗಿರುತ್ತೆ. ಅದಾದ ನಂತರ ಇವುಗಳ ಡೆವಲಪ್ಮೆಂಟ್ ಪರ್ಪಸ್ಗೋಸ್ಕರ ನಾನು ಈಗಾಗಲೇ ಬೇರೆ ವಿಡಿಯೋದಲ್ಲಿ ಮಾತಾಡ್ಕೊಂಡಂತೆ ಏನು ಮಾಡಬಹುದು, ಹಾಲನ್ನು ಅಂದರೆ ಗಿಣ್ಣು ಹಾಲನ್ನು ತುಂಬ ಚೆನ್ನಾಗಿ ಕುಡಿಸ್ತಕ್ಕಂಥದ್ದು. ಒಂದು ವೇಳೆ ಹೆಚ್ಚಾದಂಥ ಹಾಲನ್ನು ಹೊರಗೆ ಚೆಲ್ಲದಲ್ಲೇ ನಾವು ಫ್ರಿಡ್ಜಲ್ಲಿ ಇಟ್ಕೊಂಡು ಅದನ್ನು ಮತ್ತೆ ಬೇರೆ ಕೊಡುವಂಥ ಹಾಲಿನ ಜೊತೆ ಸೇರಿಸಿ ಕೊಡೋದ್ರಿಂದ ಪ್ರೋಟೀನು, ವಿಟಮಿನ್ಸ್ ಅನ್ನೋದು ತುಂಬ ಚೆನ್ನಾಗಿ ಸಿಗ್ತಕ್ಕಂಥದ್ದು. ಹಾಲಿನ ಬಿಟ್ಟು ಬೇರೆ ಏನು ಮೆಡಿಸಿನ್ ಕೊಡ್ಬೋದು ಇದಕ್ಕೆ ಅಂತಂದರೆ ಕಾಫ್ ಸ್ಟಾರ್ಟರ್ಸ್ ಇದೆ. ಕಾಫ್ ಸ್ಟಾರ್ಟರ್ನ ಕೊಂಡ್ಕೊಳ್ಳೋಕೆ ಆಗದೆ ಇರತಕ್ಕಂಥವರು ದ್ವಿದಳ ಧಾನ್ಯಗಳ ಒಂದು ಹಿಟ್ಟನ್ನು ತೆಗೆದುಕೊಂಡು ಅದರ ಜೊತೆ ಕೋಳಿ ಮೊಟ್ಟೆ ಬೆಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು 1/4 kg ಅಷ್ಟು, ಅಂದರೆ 250 ಗ್ರಾಮ್ನಷ್ಟು ಮಿಕ್ಸ್ ಮಾಡಿಕೊಂಡು ಬೆಲ್ಲ, ದ್ವಿದಳ ಧಾನ್ಯಗಳ ಹಿಟ್ಟು ಮತ್ತು ಕೋಳಿ ಮೊಟ್ಟೆ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ನೀವು ಕರುವಿಗೆ ತಿನ್ನಿಸ್ತಾ ಬಂದಿದ್ದೆ ಆದರೆ ಒಳ್ಳೆ ಪ್ರೋಟೀನ್ ಸಿಕ್ಕಿ ಆ ಕರು ಬೇಗ ಡೆವಲಪ್ ಆಗುತ್ತೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಪ್ಪದೇ ವಾಚ್ ಮಾಡಿ. ಹಸುಗಳಿಗೆ ಮತ್ತು ಅದೇ ಟೋಟಲ್ ದೊಡ್ಡ ಹಸುಗಳಿಗೆ ಡೈರಿ ಫಾರ್ಮಲ್ಲಿ ಕಾಮನ್ನಾಗಿ ಬರುವಂತಹ ಕಾಯಿಲೆಗಳು ಯಾವ್ಯಾವ ಇದ್ದಾವೆ, ಅವುಗಳಿಗೆ ಯಾವ ಮೆಡಿಸಿನ್ಸನ್ನು ನಾವು ಇಟ್ಕೊಂಡ್ರೆ ನಮ್ಮ ಒಂದು ಡೈರಿ ಫಾರ್ಮಲ್ಲಿ ತೊಂದರೆಗಳನ್ನು ನಿವಾರಿಸ್ಕೋಬೋದು, ಸಮಸ್ಯೆಗಳು ನಿವಾರಿಸ್ಕೋಬೇಕು ಅನ್ನೋದನ್ನು ಆ ಒಂದು ವಿಡಿಯೋವನ್ನು ನಾಳೆನೇ ರಿಲೀಸ್ ಮಾಡ್ತೇನೆ. ಸೊ ಆ ಒಂದು ವಿಡಿಯೋನ ತಪ್ಪದೆ ವಾಚ್ ಮಾಡಿ. ಸೊ ಇದನ್ನು ನೀವು ವಾಚ್ ಮಾಡಿದ್ದಕ್ಕೆ thanks ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.